ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಬಂಧುಗಳೇ. ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದು, ಹತ್ತನೇ ತರಗತಿ ಪರಿವಿಡಿ ಭೂಗೋಳಶಾಸ್ತ್ರ, ಅದರಲ್ಲಿ ಬರುವಂತಹ ಹನ್ನೊಂದನೇ ಪಾಠ ಭಾರತದ ಋತುಗಳು, ಅಧ್ಯಾಯ ಹನ್ನೊಂದು ಭಾರತದ ಋತುಗಳು. ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಎಸ್ ಎಲ್ ಸಿ ಓದುತ್ತಿರುವಂಥ ವಿದ್ಯಾರ್ಥಿಗಳು ಈ ಪ್ರಶ್ನೋತ್ತರಗಳ ಸದುಪಯೋಗವನ್ನು ಪಡಿಸಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ಹಾಗೆ ನೀವು ಮಾಡುವುದರಿಂದ ನಾವು ಮಾಡುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ತಲುಪುತ್ತವೆ ನೋಟಿಫಿಕೇಷನ್ ಆಗಿ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟಿರುವ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಇದೆ.
ಸ್ಥಳಗಳನ್ನು.
ಒಂದರಿಂದ ನಾಲ್ಕು ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ, ಐದರಿಂದ ಎಂಟು. ಹಾಗೆಯೇ ಥರ್ಡ್ ಮೇನ್, ಹೊಂದಿಸಿ ಬರೆಯಿರಿ. ಪ್ರಶ್ನಾ ವಿಭಾಗವಿದೆ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೇ ಪ್ರಶ್ನೆ, ದೇಶದಲ್ಲಿಯೇ ಅತಿ ಹೆಚ್ಚು ಉಷ್ಣಾಂಶ ಹೊಂದಿದ ಪ್ರದೇಶ ಡ್ಯಾಶ್ ಆಗಿದೆ. ಉತ್ತರ ಗಂಗಾನಗರ. ಎರಡನೇ ಪ್ರಶ್ನೆ, ಸ್ಥಳೀಯ ಉಷ್ಣಾಂಶ ಹಾಗೂ ಪ್ರಚಲನ ಪ್ರವಾಹಗಳಿಂದ ಉಂಟಾಗುವ ಮಳೆ ಡ್ಯಾಶ್. ಉತ್ತರ ಪರಿಸರಣ ಮಳೆ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಡ್ಯಾಶ್. ಉತ್ತರ ರೂಲಿ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗುವ ಪ್ರದೇಶ ಡ್ಯಾಶ್. ಉತ್ತರ ಮಾಸಿನ್ರಾಮ್. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಐದನೇ ಪ್ರಶ್ನೆ, ಭಾರತವು ಯಾವ ಬಗೆಯ ವಾಯುಗುಣವನ್ನು ಹೊಂದಿದೆ? ಉತ್ತರ, ಭಾರತವು ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣವನ್ನು ಹೊಂದಿದೆ. ಇಲ್ಲಿ ನೀವು ಗಮನಿಸಿ ವಿದ್ಯಾರ್ಥಿ ಮಿತ್ರರೇ, ಒಂದೇ ವಾಕ್ಯದಲ್ಲಿ ಪ್ರಶ್ನೆಗಳು ಬಂದಾಗ ಇಲ್ಲಿ ಯಾವ ಅಂತ ಇರ್ತದಲ್ಲ, ಅದರಲ್ಲಿ ಮಾನ್ಸೂನ್ ಮಾದರಿಯ ಎಷ್ಟು ಬರೆದ್ರೂ ಸಹ ಮಾರ್ಕ್ಸ್ ಬರ್ತದೆ. ಆರನೇ ಪ್ರಶ್ನೆ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಭಾರತದಲ್ಲಿ ಆವರ್ತ ಮಾರುತಗಳುಂಟಾಗಲು ಕಾರಣವೇನು? ಉತ್ತರ, ಈ ಕಾಲದಲ್ಲಿ ಭೂಮಿ ಮತ್ತು ಸಾಗರ ಭಾಗಗಳ ನಡುವಿನ ಉಷ್ಣಾಂಶ ಮತ್ತು ಒತ್ತಡದಲ್ಲಿನ ವ್ಯತ್ಯಾಸದಿಂದಾಗಿ ಆವರ್ತ ಮಾರುತಗಳು ಉಂಟಾಗುತ್ತವೆ. ಏಳನೇ ಪ್ರಶ್ನೆ, ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವುವು? ಉತ್ತರ ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳೇ. ಫಸ್ಟ್ ಪಾಯಿಂಟ್ ಅಕ್ಷಾಂಶ, ಸೆಕೆಂಡ್ ಪಾಯಿಂಟ್ ಸಮುದ್ರ ಮಟ್ಟದಿಂದ ಇರುವ ದೂರ, ಥರ್ಡ್ ಪಾಯಿಂಟ್ ಸಾಗರಗಳಿಂದ ಇರುವ ದೂರ, ಫೋರ್ತ್ ಪಾಯಿಂಟ್ ಮಾರುತಗಳ ದಿಕ್ಕು, ಫಿಫ್ತ್ ಪಾಯಿಂಟ್ ಪರ್ವತ ಸರಣಿಗಳು ಹಬ್ಬಿರುವ ರೀತಿ, ಸಿಕ್ಸ್ತ್ ಪಾಯಿಂಟ್ ಸಾಗರ ಪ್ರವಾಹಗಳು ಮುಂತಾದವು.
ಆರನೇ ಪ್ರಶ್ನೆ, ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ, ಚರ್ಚಿಸಿರಿ. ಉತ್ತರ ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ. ಉತ್ತರ ಮೊದಲನೇ ಪಾಯಿಂಟು, ಭಾರತದ ವಾಯುಗುಣವು ವ್ಯವಸಾಯದ ಮೇಲೆ ಅತ್ಯಂತ ಹೆಚ್ಚು ಪ್ರಭಾವ ಬೀರುತ್ತದೆ. ಎರಡನೇ ಪಾಯಿಂಟು, ನೈಋತ್ಯ ಮಾನ್ಸೂನ್ ಮಾರುತಗಳು ದೇಶದ ವ್ಯವಸಾಯವನ್ನು ನಿಯಂತ್ರಿಸುತ್ತವೆ. ಮೂರನೇ ಪಾಯಿಂಟು, ಭಾರತದ ಜನರ ಮುಖ್ಯ ಉದ್ಯೋಗ ವ್ಯವಸಾಯವಾಗಿದೆ. ನಾಲ್ಕನೇ ಪಾಯಿಂಟು, ಈ ಮಳೆ ವಿಫಲವಾದರೆ, ಅಂದರೆ ಈ ಮಳೆ ಅಂದರೆ ಇಲ್ಲಿ ಮಾನ್ಸೂನ್ ಮಾರುತಗಳ ಮಳೆ ವಿಫಲವಾದರೆ ಬರಗಾಲ ಉಂಟಾಗುತ್ತದೆ. ಐದನೇ ಪಾಯಿಂಟು, ಮಾನ್ಸೂನ್ ಮಾರುತಗಳ ಮಳೆ ಅತಿ ಹೆಚ್ಚಾದರೆ ಪ್ರವಾಹ ಉಂಟಾಗುತ್ತದೆ. ಆರನೇ ಪಾಯಿಂಟು, ಇದರಿಂದ ಅಪಾರ ಪ್ರಾಣಹಾನಿ ಮತ್ತು ಆಸ್ತಿ ಹಾನಿ ಉಂಟಾಗುತ್ತದೆ. ಆಸ್ತಿ ಪಾಸ್ತಿ ಅಥವಾ ಆಸ್ತಿ ಹಾನಿ ಉಂಟಾಗುತ್ತದೆ. ಏಳನೇ ಪಾಯಿಂಟು, ಆದ್ದರಿಂದಲೇ ಭಾರತದ ವ್ಯವಸಾಯವನ್ನು ಮಾನ್ಸೂನ್ ಜೊತೆಯಲ್ಲಿ ಆಡುವ ಜೂಜಾಟ ಎಂದು ಕರೆಯಲಾಗಿದೆ. ಥರ್ಡ್ ಮೇನ್, ಹೊಂದಿಸಿ ಬರೆಯಿರಿ. ಆ ಪಟ್ಟಿ ಆ ಪಟ್ಟಿ ಇದೆ. ಆ ಪಟ್ಟಿಯಲ್ಲಿ ಒಂದು ಕಾಲಬೈಸಾಖಿ, ಎರಡು ಆಂದೀಸ್, ಮೂರು ಕಾಫಿ ತುಂತುರು, ನಾಲ್ಕು ಮಾವಿನ ಹೊಯ್ಲು. ಆ ಪಟ್ಟಿಲಿ A Uttar Pradesh, B Karnataka, C Kerala, D Rajasthan, E Paschim Bangala. ಉತ್ತರವನ್ನು ನೋಡೋಣ ಮಕ್ಕಳೇ. ಹೊಂದಿಸಿ ಬರೆದಿದೆ. ಒಂದು ಕಾಲಬೈಸಾಖಿ ಪಶ್ಚಿಮ ಬಂಗಾಳ, ಎರಡು ಆಂದೀಸ್ ಉತ್ತರ ಪ್ರದೇಶ, ಮೂರು ಕಾಫಿ ತುಂತುರು ಕರ್ನಾಟಕ, ನಾಲ್ಕು ಮಾವಿನ ಹೊಯ್ಲು ರಾಜಸ್ಥಾನ. ಮಕ್ಕಳೇ, ಅಧ್ಯಾಯ ಹನ್ನೊಂದು ಭಾರತದ ಋತುಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.